ಮಾಮೂಲಿ ಅರಿಶಿನ.
ಅರಿಶಿಣ ಗಿಡ, ಸೂರ್ಯಕಾಂತಿ. ನೀವೆಲ್ಲ ಯೂಟ್ಯೂಬಲ್ಲಿ ಬರ್ತೀರಾ, ಚೆನ್ನಾಗಿ ಪೋಸ್ಟ್ ಕೊಡಿ. ಇದು ಆರ್ಕನ ಸಾಮೆ ಕಣ. ನವಣೆ. ಕೊರ್ಲೆ ಕೊರ್ಲೆ, ಬರ್ಗು. ಬರ್ಗು, ಆರ್ಕ. ಆರ್ಕ ಡೈಲಿ ತಿಂತೀನಿ, ಹಿಂಗಿರುತ್ತೆ ಅಂತ ಇವತ್ತೇ ನೋಡ್ತಾ ಇರೋದು. ಆರ್ಕ ಮಂಜಣಿ ಒಂಥರ ಭತ್ತದ ಥರನೇ ಇರುತ್ತೆ.
ಇಲ್ಲ, ಭತ್ತದ ಥರ ಅಲ್ಲ ಇದು. ಜಾಸ್ತಿ ಗರಿ ಬಂದ್ಬಿಟ್ಟೈತೆ.
ಹಾಂ.
ಗರಿ ಇಲ್ಲ ಅಂದ್ರೆ ನಿಮಗೆ ಇದು ಡ್ರೈ ಭೂಮಿ, ನೀರ ಬೆಳೆಯೋದಲ್ಲ.
ಅಲ್ಲ, ಹುಲ್ಲು ಆ ಥರ ಅಲ್ಲ.
ಸ್ವಲ್ಪ ಬರುತ್ತೆ ಇದು ಚಳಿಗಾಲದಾಗ.
ಅದು ದನಿನ ಮೇವಿನ ಥರ ಐತೆ. ಇದು ನೋಡಿದ್ರೆ ಒಂಥರ ಗದ್ದದ ಹುಲ್ ಥರನೇ.
ಇದು ಇನ್ನೂ ಹೊಡಿತು ಅಂದ್ರೆ ದೊಡ್ಡದಾಗ ಹೊಡಿತೆ ಸುತ್ತಲೂ. ಇದು ಹಳ್ಳಿ ಕಡೆ ದನ ಬಿಟ್ಟು ಹಿಂಗಾದಾಗ.
ಇದ್ ಮಾಡ್ತಾರಲ್ಲ, ಮಣ್ಣು ಚಕ್ರದ ಮೇಲೆ ಮಾಡ್ತಾರಲ್ಲ.
ಎಣ್ಣೆ ತೆಗಿಬೇಕಂದ್ರೆ ಆಚೆ ಇರುತ್ತೆ, ತೆಗಿ.
ಅತಿ ಕಡಿಮೆ ಎಣ್ಣೆಯಲ್ಲಿ ಅತಿ ಹೆಚ್ಚಿನ ಸಮಯ ದೀಪ ಉರಿಯುತ್ತೆ. ಇದು ಅದೇ ರೀತಿಯ ಮೇಲೆ ನೀರು ಮತ್ತು ತುಳಸಿ ಎಲೆ ಹಾಕಿಡ್ಬೇಕು ದೀಪ ಹಚ್ಚಿದ ಮೇಲೆ.
ಇದರಲ್ಲಿ ಇದರಲ್ಲೂ ಒಂದು
ನೀರು ಮತ್ತು ತುಳಸಿ ಎಲೆ ಹಾಕಿ, ನೀರು ತುಳಸಿ ಎಲೆ ಹಾಕಿಡ್ಬೇಕು, ಇಲ್ಲ ಹೂ ಹಾಕಿಡ್ಬೇಕು ಮೇಲೆ ದೀಪ ಹಚ್ಚಿದ್ರೆ.
ದೀಪ ಹಚ್ಕೊಂಡು ಬೆಳ್ಳಿ ಇಟ್ಕೊಂಡು ಎಲ್ಲಾರು ಮಿಸ್ ಆಗ್ಬಿಟ್ಟದ್ ಮಂಜಾನೆ, ಹುಷಾರು.
ಗೊತ್ತಾಗಲ್ಲ, ಟೈಟಾಗಿ ಹೋಗೋದು, ಲೂಸಾಗಿ ಹೋಗೋದು.
ಎಲ್ಲ ಕಣ್ಣು ಮುಚ್ಕೊಂಡ್ ಮಾಡೋ ವಿದ್ಯೆ ಕಲ್ತು ಬಿಟ್ಟಿದ್ದೀರಾ. ಅಯ್ಯೋ, ಏನಪ್ಪ ಇದು?
ಅಲ್ಲಿ ಹೋಗ್ಬಿಟ್ಟು ಹೂವಿನ ಸಸ್ಯಗಳು ನೋಡಿ.
ಕುಡಿತಾ ಇದ್ದೆ ಆಗ್ಲಿಂದ ಒಳ್ಳೆ ಇವರು ಎಂತರು.
ಮಕ್ಕಳು ಹಾಲು ಕುಡಿಬೇಕು,
ಹ್ಞೂ, ಕುಡಿತಲೇ ಇದೆಯಪ್ಪ.
ಏನು ಕುಡಿತಾವ್ರೆ? ಇದೇನು ಮಂಜಣಿ ಕತ್ತಾಳೆ ಬೆಳೆದವ್ರಲ್ಲ,
ವಾಪಸ್ ಕಳ್ಳಿ.
ಅದು ಏನು ಮಾಡಕ್ಕಿದು?
ಹಣ್ಣು ತಿನ್ನೋದು ಕಣೋ, ಬಾರ್ ಇದೆಯೇನೋ.
ಏ ಬಾರ, ಅಲ್ಲೇ ಹೋಗ್ತೀವಿ ಪಾಪಸ್ ಕಳ್ಳಿ ಒಳಿಕೆ. ಇದು ನೇಪೇರೆ ತಾನೇ? ಇದು ಚೆನ್ನಾಗೈತೆ ನೇಪೇರು.
ಇದು ಬೇರೆ ನಿಂತೀವ್ರು ನೋಡಿಲ್ಲಿ, ಮ್ಯಾಲ ಮುಸುಕ್ ನೋಡೋದು.
ಇದು ಇನ್ನೂ ಚೆನ್ನಾಗೈತೆ ನೋಡು. ಗಿನಿ ಹುಲ್ಲು. ಏ ಇದು
ಏ ಇಲ್ಲ ಮೇಡಮ್, ಅರಣ್ಯ.
ಎಲ್ಲ ಇಲ್ಲೇ ರೆಡಿ ಮಾಡಿ ಇಲ್ಲೇ ಮಾರೋದು. 131, 90 rupees per kg India jaggery.
ಮೃಗಶಿರ ಬೆಳೆ, ಮಳೆ, ಮುಂಗಾರು ಬೆಳೆ.
ಬರ್ರೋ, ಯಾವ್ದೋ ಗುಡಿಸ್ಲಳಿಗೆ ಹೋಗಂ ಬರ್ರೋ. ಏನೇನೈತೆ ನೋಡೋಣ. ಹಾಂ, ಸೇರು, ಚಟಾಕು, ಪಾವು ಪುಡಿ, ಅರ್ಧ ಸೇರು,
ಈ ಥರದ್ದೊಂದು ರೂಮ್ ಮಾಡ್ಕೋಬೇಕು ನಾವು.
ಕುಪ್ರಿ. ಮುಂಜಿನಿ ಅಲ್ಯೂಮಿನಿಯಂದು ಯಾಕೆ ಮಾಡಿಸ್ಬೇಕು? ಎಷ್ಟು ಚೆನ್ನಾಗೈತೆ ನೋಡಿ ತಣ್ಣಗೆ ಮೇಲ್.
ಇದ್ರ ಕಡೆ ತಗೊಂಬರೋ ಎರ್ದ್ಬಿಟ್ಟು ಎಲ್ಲ ಮಾಡೋಣ ನಾವೇ ಮಾಡ್ಬೋದು.
ಹ್ಞೂ, ಬಿದಿರು ತರಬೇಕು, ಹಸೆ ಬಿದಿರು ತಗೊಂಬಂದ್ರೆ.
ಈಗೆಲ್ಲ ಮೊಬೈಲ್ ನೋಡೋಕೆ ಸ್ಟಾರ್ಟ್ ಮಾಡೋದು.
ಕೈ ಜರಡಿ ಇದು ಇವೆಲ್ಲ ಇಲ್ಲ ಇವಾಗೆಲ್ಲ ಮಿಷಿನ್ನು, ಪ್ಲೈನಿಂಗ್ ಮಿಷಿನ್ ಅವೆಲ್ಲ.
ಅವಾಗೆಲ್ಲ ಇಲ್ಲ ಎದುರು.
ಉಜ್ಜವು.
ಹ್ಞೂ, ತೋಪಡ ಎತ್ತೀನಿ ಅಂದಾರಲ್ಲ
ತೋಟ ಹಿಂಗೆ ಉಜ್ಜಿರಿ ಎಲ್ಲ ಹಿಂಗೆ ಹಿಡ್ಕೊಂಡು ಹಿಂಗೆ ಸರ್ವಿ ಇದಣದಲ್ಲ ಅದು ಎಲ್ಲ ತೊಗೊಂಡ ಎತ್ತೀನಿ ತರಲ್ಲ.
ಇವಾಗ ಗದ್ನಾಗೆ ಅಲ್ಲ ಇವಾಗ. ಹಿಂಗೆ ಆಡ್ತೀವಿ, ತೋಪಡ ಎಬ್ತೀನಿ.
ರೇಷ್ಮೆ ಗೂಡು, ಏನು ಗೂಡಲ್ಲ, ರೇಷ್ಮೆ ಗೂಡು.
ಇವು ಇಲ್ಲ ಬಿಡು. ಇದೆಂತಲ್ಲ ಮಂಜಿನಿ ಗದೆ?
ಪೈಲ್ವಾನ್ ಪೈಲ್ವಾನ್ ಗದೆ.
ಸೋರೆಕಾಯಿ ಬುರುಡೆ. ಓ
ಇದು ಈರುಳ್ಳಿ ಒಳ್ಳೆ ಕವರ್ ಇರೋದು ಈರುಳ್ಳಿ.
ಹಾಂ, ನೋಡಪ್ಪ, ನಮ್ಮ ಹುಡುಗರೆಲ್ಲ ವೇಸ್ಟಾಗಿ ಬಿಸ
ಇಲ್ಲಿ ನೋಡೋಣ.
ತರವಲ್ಲ ತೆಗಿ ನಿನ್ನ ಒಂಬು.
ವರ್ಕ್ ಆಗುತ್ತಪ್ಪ ಅರಮನೆ.
ಹ್ಞೂ ಹ್ಞೂ.
ಅಷ್ಟೊಂದು ಟೇಸ್ಟ್ ಇರಲ್ಲ.
ಕರಿ ಸಣ್ಣಿ, ಕೆಂಪು ಸಣ್ಣಿ. ಇದೇನೋ ಇದು ಮಂಜಣಿ?
ಕೆಂಪು.
ಈ ಭತ್ತ ಕಣ ಇದು, ಕೆಂಪು ಸಣ್ಣಿ.
ಕೆಂಪು ಸಣ್ಣಿ, ಕರಿ ಸಣ್ಣಿ, ರಾಶಿ, ಹಂಸ, ಹಂಸ, ಸ್ವಾತಿ.
ಹಂಸ ಹಂಸ ಅಕ್ಕಿ. ಸ್ವಾತಿ ಮಳ್ಳ್ಯಾಗ ನೀರು ಹರಿದಿತ್ತು ಬಿತ್ತೋದು ಬದ ಬಡ ಬಿಡ ಬಿಡ ಬಿಡಬಾರದು. ಅಲ್ಲೇ ಬಾಳೆ ಬೆಳೆದವ್ರು, ಬಾಳೆ ಬೆಳೆಯೋರು ಯಾರು ನೋಡಿ. Sensor gate valves, solenoid valve. ಒಂದೊಂದು ಗಂಟೆಗೆ ಇದು ಸೆಟ್ ಮಾಡಿಬಿಟ್ಟಿರ್ತಾರೆ ಅನ್ಸುತ್ತೆ ಟೈಮಿಂಗು. ಸೋಲಾರ್ದ? ಹ್ಞೂ, ಸೋಲಾರ್ದು ಕಣ. ಅವ್ರು 3 ಇಂಚ್ ಪೈಪ್ ಹಾಕ್ಯಾವ್ರಿ.
ಅಡಿ ಎಷ್ಟು ಅಡಿಗೆ ಅಂತ 1 HP, 2 HP, 3 HP.
ಇರ್ಸಿಲ್. ಎಲ್ಲ ನಮ್ಮ ಕೊಡೋರೆ.
Number ಹೇಳಿ ನಿಮ್ಮದು. ನಾನು ಅಲ್ಲಿ ಒಂದಷ್ಟು ಜನದ ರೆಫರೆನ್ಸ್ ಆಮೇಲೆ ಕಳಿಸ್ತೇನೆ. ಗುಬ್ಬಿ ನರ್ಸರಿ ಅವ್ರಿಗೆ ಹಾಕಿದೀವಿ ನೋಡಿ.
8494.
ನಿಮ್ಮ KG temple ರೋಡಲ್ಲಿ ನರ್ಸರಿ ಇದೆಯಲ್ಲ, ಅವ್ರಿಗೆ ನಾವೇ ಕೊಟ್ಟಿರೋದು.
ಹ್ಞೂ ಹ್ಞೂ ಹ್ಞೂ
ಅಲ್ಲೇ 3 ವರ್ಷ ಆಯ್ತು.
ಕೊಪ್ಪ ಗೇಟ್ ಹತ್ರ. ಅಲ್ಲಲ್ಲ, ಅಲ್ಲಿ ಟರ್ನಿಂಗ್ ಬರುತ್ತಲ್ಲ, ಅಲ್ಲೇ ಇದೆ ಟರ್ನಿಂಗ್ ಹತ್ರ.
ಹಾಂ, ಇಲ್ಲ, ಗೇಟ್ ಹತ್ರನೇ. ಏನೋ ಗೌಡ್ರು ಅವ್ರ ಹೆಸ್ರು ಏನೋ ಮರ್ತೆ ನಾನು ಹೆಸ್ರು.
ಹ್ಞೂ ಹ್ಞೂ
ನಂಬರ್ ಹೇಳೋಣ. ಏನು ಹೆಸರು ನಿಮ್ಮದು?
ಸಿದ್ದೇಶ್.
ಗುಬ್ಬಿನೇನಾ?
ನಿಟ್ಟೂರು. 8494.
84 8494.
94. 81.
81.
7246.
72 46.
46. Actually ನಾನು ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟ್ರು.
8 ಮಾಡೋಣ, ನಾವು ಸಪೋರ್ಟ್ ಮಾಡ್ತೀವಿ. ನಿಮ್ದೇನೋ ಎನ್ಕ್ವೈರಿ ಬಂದರೂ ಕೊಡಿ, we will pass remuneration ಕೊಡ್ತೀವಿ ನಿಮಗೆ.
enquiry ಬಂದಾಗ ಹೇಳ್ತೀನಿ. ಹಾಂ,
ಬೇರೆ ನೀವು ಬನ್ನಿ, ಕಮರ್ಷಿಯಲ್ ಮಾತಾಡೋಣ, ಹೇಳ್ತೀನಿ ನಿಮಗೆ.
ಆಯಿತು. ಆಫೀಸಲ್ಲಿ ಸರ್ ಯಾವ ಏರಿಯಾ?
ಊರ್ಕೆರೆನೇ
Okay, thank you.
ಹಾಂ.
So ಅದು ಗೋಡಂಬಿ ಅಲ್ಲ ಮಂಜನೆ? ಸಪೋಟ.
ಸಪೋಟ ಗೊತ್ತಾಯ್ತು.
ಅಲ್ಲಿ ನಮ್ಮ ಹತ್ರ ಆಲ್ ಸೀಸನ್ ಸಪೋಟ ಇದೆ ನಮ್ಮ ಮನೇಲಿ. ನೀನು ಆಲ್ ಸೀಸನ್ ಹೆಂಗೆ ಹಲಸಿನ ಗಿಡ ಇಟ್ಟಿದ್ಯೋ ಹಂಗೆ ನಾವು ಆಲ್ ಸೀಸನ್ನು ಸಪೋಟ ಇಕ್ಕಿದೀವಿ. ಇದು ನೆಲವರೆಕಾಯಿ ಏನೋ, ಚಿಕ್ಕಡಿ ಚಿಕ್ಕಡಿ ಅವರೆಕಾಯಿ.
ಚಪ್ಪರವರೆಲ್ಲ ಇದು ಬಳ್ಳಿಯವರೇ. ಪಾಪ ಅಷ್ಟು ಊಟ ಮಾಡೋದು ನಡೀರಿ, ಆಮೇಲೆ ಏನಾದ್ರು ಆಗಲಿ.
ಊಟ ಎಲ್ಲಿ ಸಿಗುತ್ತೆ ಇಲ್ಲಿ?